ಹಾಯ್, ಹಲೋ, ನಮಸ್ಕಾರ. Welcome back to Sakshi Kitchens and Vlogs. ಇದು ಶನಿವಾರದ ವ್ಲಾಗ್ ಆಗಿರುತ್ತೆ. ಹಾಗೆ ಇವತ್ತಿನ ವ್ಲಾಗಲ್ಲಿ ಒಂದು ಒಳ್ಳೆ ಹೆಸರು ಕಾಳು ಸಾಂಬಾರು ಅಥವಾ ದಾಲ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ. ಇನ್ ಕೇಸ್ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ದೊಂದು ಸಬ್ಸ್ಕ್ರೈಬ್ ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ತುಂಬ ಜನ ಸಬ್ಸ್ಕ್ರೈಬ್ ಆಗದೇ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ. ನನ್ನ ವೀಡಿಯೋಸ್ನ ನಿಮಗೆ ಇಷ್ಟ ಆಗ್ತಾ ಇದೆ ಅಂತ ಅನ್ಕೊತಿದ್ದೀನಿ. ಹೇಗಿದ್ದರೂ ನೋಡ್ತೀರಾ, ಒಂದು ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ ನೋಡಿದರೆ ನನಗೂ ಸಹ ಯೂಸ್ಫುಲ್ ಆಗುತ್ತೆ. ಇನ್ನು ಇಲ್ಲಿ ಶನಿವಾರ ಬೆಳಗ್ಗೆ ವ್ಲಾಗ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಶನಿವಾರ ಬೆಳಗ್ಗೆ ಇವತ್ತು ನನ್ನ ಮಗಳಿಗೆ ಅವಳಿಗೆ ವಹಿಸ್ಕ ವಹಿಸ್ಕೊಂಡಿರುವಂತಹ ಕೆಲಸನೆಲ್ಲ ಮುಗಿಸ್ಕೊತಾ ಇದ್ದಾಳೆ. ಅಂದರೆ ಅವಳಿಗೆ ಹೊರಗಡೆ ಕಸನ ಗುಡಿಸ್ಬಿಟ್ಟು, ಹೊಸ್ಲ ತೊಳೆದು, ಅರ್ಶಿನ ಕುಂಕುಮನ ಇಟ್ಬಿಟ್ಟು, ಒಳಗಡೆ ನಾನು ಕಸ ಗುಡಿಸ್ಕೊಡ್ತೀನಿ, ಅವಳನ್ನೆಲ್ಲ ಒರೆಸ್ಬೇಕು ಅನ್ನೋದಾಗಿತ್ತು. ಹಾಗಾಗಿ ಆ ಕೆಲಸನ ಅವಳು ಮುಗಿಸ್ಕೊತಾ ಇದ್ದಾಳೆ. ಇನ್ನು ಈ ಥರ ಮಕ್ಕಳಿಗೆ ಇವಾಗಿಂದನೇ ನಾವು ಕೆಲಸ ಕಲಿಸ್ಕೊಡೋದ್ರಿಂದ ಮುಂದೆ ದೊಡ್ಡವರಾದ್ಮೇಲೆ ಅವರು ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇರುತ್ತೆ. ಹಾಗಾಗಿ ಇವಾಗಿಂದನೇ ನಾನು ನನ್ನ ಮಗಳಿಗೆ ಕೆಲಸನ ಕಲಿಸ್ತಾ ಇದ್ದೀನಿ. ಹಾಗೆ ಚಿಕ್ಕ ವಯಸ್ಸಲ್ಲಿ ನಾವೇನು ಕಲಿಸ್ತೀವೋ ದೊಡ್ಡವರಾದಮೇಲೆ ಅದೇ ಅವರು ರೂಢಿಯಲ್ಲಿ ಇಟ್ಕೊಂಡಿರ್ತಾರೆ. ಹಾಗಾಗಿ ಇನ್ನು ಅವಳು ಒಂದು ಸೈಡು ನೆಲನೆಲ್ಲ ಒರೆಸ್ಬಿಟ್ಟು ಸ್ನಾನಕ್ಕೆ ಹೋದ್ಲು. ಇನ್ನು ಅವಳು ಬರೋಷ್ಟರಲ್ಲಿ ನಾನು ಬಿಸಿಬೇಳೆಭಾತ್ ಮಾಡೋಣ ಅಂತ ಇಲ್ಲಿ ಬಿಸಿಬೇಳೆಭಾತಿಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಇವತ್ತೇನೋ ಗೊತ್ತಿಲ್ಲ, ಅಡುಗೆ ಮಾಡೋದಕ್ಕೆ ಬೇಜಾರಾಗ್ತಾ ಇತ್ತು. ಏನಾದರೂ ಕ್ವಿಕ್ಕಾಗಿ ಆಗುವಂಥ ರೆಸಿಪಿನ ಮಾಡೋಣ, ಹಾಗೆ ಮಧ್ಯಾಹ್ನಕ್ಕೂ ಸಹ ಅದೇ ಸರಿ ಹೋಗಬೇಕು ಅಂತ ಹೇಳ್ಬಿಟ್ಟು ಇವತ್ತು ಬಿಸಿಬೇಳೆಭಾತನ್ನ ಮಾಡ್ತಿದ್ದೀನಿ. ಅದಲ್ಲದೆ ನಮ್ಮನೇಲಿ ಬಿಸಿಬೇಳೆಭಾತ್ ಅಂದರೆ ತುಂಬಾ ಇಷ್ಟಪಡ್ತಾರೆ. ಮೂರು ಹೊತ್ತು ಕೊಟ್ಟರು ಸಹ ಬಿಸಿಬೇಳೆಭಾತು ಬೇಡ ಅಂತ ಹೇಳೋದೇ ಇಲ್ಲ. ಹಾಗಾಗಿ ತುಂಬ ದಿನವೂ ಆಗೋಗಿತ್ತು, ಬಿಸಿಬೇಳೆಭಾತ್ ಮಾಡಿರಲಿಲ್ಲ. ಹಾಗಾಗಿ ಇವತ್ತು ಬಿಸಿಬೇಳೆಭಾತೆ ಮಾಡೋಣ ಅಂತ ಹೇಳಿ ಬಿಸಿಬೇಳೆಭಾತಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಒಂದು ಸೈಡು ಬಿಸಿಬೇಳೆಭಾತಿಗೆಲ್ಲ ರೆಡಿ ಮಾಡ್ಕೊತ ಇದ್ದೆ ಅಲ್ವಾ, ನನ್ನ ಮಗಳು ಸಹ ಬೇಗನೆ ಸ್ನಾನ ಮುಗಿಸ್ಕೊಂಬಂದು ಇವತ್ತು ಪೂಜೆನ ಅವಳೇ ಮಾಡ್ಕೊತಿದ್ದಾಳೆ. ಹಾಗೆ ಸುಮಾರು ದಿನವೇ ಆಗಿತ್ತು ನಾನು ಇನ್ಸ್ಟಾಗ್ರಾಮಿಗೆ ವೀಡಿಯೋಸ್ನ ಹಾಕ್ತಾನೆ ಇರಲಿಲ್ಲ ಕುಕ್ ಮಾಡಿ. ಹಾಗಾಗಿ ಇವತ್ತು ಈ ಬಿಸಿಬೇಳೆಭಾತ್ ರೆಸಿಪಿನ ಶೂಟ್ ಮಾಡಿ ಹಾಕೊಳ್ಳೋಣ ಅಂತ ಹೇಳಿ ಅದಕ್ಕಾಗಿ ನೀಟಾಗಿ ಅರೇಂಜ್ ಮಾಡ್ಕೊಂಡು ಇಟ್ಕೊತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡ್ತಾಯಿಲ್ಲ, ಪ್ಲೀಸ್ ಇನ್ಸ್ಟಾಗ್ರಾಮಲ್ಲೂ ಸಹ ನನ್ನ ಪೇಜ್ನ ಫಾಲೋ ಮಾಡಿ. ಹಾಗೆ ಊರಿಂದ ಮದುವೆ ಮುಗಿಸ್ಕೊಂಡು ಬಂದಮೇಲೆ ಇವಾಗ ನಾನು ಮತ್ತೆ ಲಾಗು ಕುಕ್ನ ಶುರು ಮಾಡ್ಕೊಂಡಿದ್ದೀನಿ. ಅಂದರೆ ಊರಿಂದ ಬಂದಮೇಲೆ ಒಂದು ಸ್ವಲ್ಪ ನಮ್ಮ ಮೈಂಡ್ ಸೆಟ್ಟು ಬೇರೆ ಥರನೇ ಇರುತ್ತೆ. ಅಲ್ಲೆಲ್ಲರ ಜೊತೆನೂ ಬೆರೆತು ಒಂಥರ ಏನೋ ಎಂಜಾಯ್ಮೆಂಟಲ್ಲಿ ಇರ್ತೀವಿ. ಇಲ್ಲಿ ಮತ್ತೆ ನಮ್ಮ ಊರಿಗೆ ನಾವು ಬಂದಾಗ ಮತ್ತೆ ನಾವು ನಾಲ್ಕು ಜನ ಇರ್ತೀವಿ. ಅವಾಗ ಒಂಚೂರು ಆ ಕಡೆ ಎಳಿತಾ ಇರುತ್ತೆ ಮನಸ್ಸು, ಅಯ್ಯೋ ಇನ್ನೊಂದು ನಾಲ್ಕು ದಿನ ಇದು ಬರಬೇಕಾಗಿತ್ತಲ್ವ ಅಂತ ಹೇಳ್ಬಿಟ್ಟು. ಅದೇ ಗುಂಗಲ್ಲೇ ನಾನು ಸಹ ಒಂದೆರಡು ದಿನ ಇದ್ದೆ. ಅದಾದ ನಂತರ ಮತ್ತೆ ಸರಿ ಹೋದ್ಮೇಲೆ ವೀಡಿಯೋಸ್ನ ಮತ್ತೆ ಶುರು ಮಾಡ್ಕೊಂಡಿದ್ದೀನಿ. ಹಾಗೆ ಊರಿಂದ ಬಂದಮೇಲೆ ಕೆಲಸಗಳು ತುಂಬಾ ಇರ್ತವೆ. ಬ್ಯಾಗ್ ಪ್ಯಾಕಿಂಗು, ಮಾಡಿರ್ತೀವಲ್ವ, ಅದನ್ನೆಲ್ಲ ಅನ್ಪ್ಯಾಕ್ ಮಾಡಬೇಕು. ಹಾಗೆ ಊರಿಂದ ಏನೇನು ತೊಗೊಂಬಂದಿರ್ತೀವಿ ನೋಡಿ, ಅದೆಲ್ಲ ನೀಟಾಗಿ ಎತ್ತಿಕ್ಕೋಬೇಕಾಗಿರುತ್ತೆ. ಅದೆಲ್ಲ ಕೆಲಸನೂ ಮಾಡ್ಕೊಂಡಿದ್ದಾಯಿತು. ನೀವು ಏನೇ ಹೇಳಿ ಊರಿಗೆ ಹೋಗೋ ಹೋಗುವಾಗಿರುವಂತಹ ಎನರ್ಜಿ ಬಂದಮೇಲೆ ಇರೋದೇ ಇಲ್ಲ ಅಂತ ಅನ್ಕೊತೀನಿ. ಅಂದರೆ ಊರಿಗೆ ಹೋಗುವಾಗ ಖುಷಿ ಖುಷಿಯಾಗಿ ಬ್ಯಾಗ್ ಪ್ಯಾಕಿಂಗ್ನ ಮಾಡ್ಕೊತೀವಿ. ಅದೆಷ್ಟು ಬಟ್ಟೆನ ಇಟ್ಕೊಂಡಿರ್ತೀವೋ ಏನೋ ಗೊತ್ತಿಲ್ಲ, ಅದೆಷ್ಟು ಮೇಕಪ್ ಐಟಮ್ಸ್ನ ಇಟ್ಕೊಂಡಿರ್ತೀವಿ ಏನೋ ಗೊತ್ತಿಲ್ಲ. ಅಷ್ಟೇ ಐಟಮ್ಸ್ ನಾವು ಮತ್ತೆ ಅನ್ಪ್ಯಾಕ್ ಮಾಡುವಾಗ ಇಷ್ಟೊಂದು ಇದೆಯಾ, ಇಷ್ಟೊಂದು ಇದೆಯಾ, ಇಷ್ಟೊಂದು ತೊಗೊಂಡು ಹೋದ್ನ ನಾನು ಅಂತ ಅನ್ನಿಸ್ತಾ ಇರುತ್ತೆ. ನನಗಂತೂ ಸುಮಾರು ಸರಿ ಆಗಿದೆ. ಊರಿಗೆ ಹೋಗೋ ಎಕ್ಸೈಟ್ಮೆಂಟಲ್ಲಿ ಎಲ್ಲ ತೊಗೊಂಡೋಗ್ಬಿಟ್ಟಿರ್ತೀನಿ, ಬಂದಮೇಲೆ ಅದನ್ನ ಅನ್ಪ್ಯಾಕ್ ಮಾಡುವಾಗ ಬೇಜಾರಾಗ್ತಾ ಇರುತ್ತೆ. ಅಯ್ಯೋ ಯಾಕಪ್ಪ ಊರಿಗೆ ಹೋದೆ, ಯಾಕಪ್ಪ ಇಷ್ಟೆಲ್ಲ ತೊಗೊಂಡೋದೆ ಅಂತ ಅನ್ನಿಸ್ತಾ ಇರುತ್ತೆ ನನಗೆ ಮಾತ್ರ. ನಿಮಗೂ ಸಹ ಈ ಥರ ಆಗಿದೆಯಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ಇಲ್ಲಿ ಎಲ್ಲ ನೀಟಾಗಿ ಅರೇಂಜ್ ಮಾಡಿಕೊಂಡು ಇನ್ಸ್ಟಾಗ್ರಾಮಿಗೆ ನಾನು ಬಿಸಿಬೇಳೆಭಾತನ್ನ ಶೂಟ್ ಮಾಡ್ಕೋಬೇಕಾಗಿತ್ತು. ಈ ರೆಸಿಪಿನ ನಾನು ತುಂಬ ದಿನದ ಹಿಂದೆನೇ ಶೇರ್ ಮಾಡಿದ್ದೀನಿ, ನನ್ನ ಯೂಟ್ಯೂಬ್ ಚಾನಲಲ್ಲಿ ಇದೆ. ಯಾರಿಗೆಲ್ಲ ಬಿಸಿಬೇಳೆಭಾತ್ ಇಷ್ಟ, ನಮಗೆ ಮಾಡೋದಕ್ಕೆ ಬರಲ್ಲ ಅಂತ ಇರ್ತಾರೆ ನೋಡಿ, ಆ ಥರದವರು ನನ್ನ ಚಾನಲಲ್ಲಿ ಹೋಗಿ ಚೆಕ್ ಮಾಡಿ ಅಥವಾ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ. ಫಸ್ಟು ಈ ರೆಸಿಪಿ ಇರುತ್ತೆ. ಇನ್ನು ಇದೆಲ್ಲ ನಾನು ವೀಡಿಯೋನ ಶೂಟ್ ಮಾಡಿಕೊಂಡು ಬರ್ತೀನಿ. ಅದಾದ ನಂತರ ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಇನ್ನು ಹಾಗೆ ಶೂಟ್ ಎಲ್ಲ ಮುಗಿಸ್ಕೊಂಡ್ಮೇಲೆ ಅಡುಗೆ ಮನೆ ಕ್ಲೀನಿಂಗ್ ಇರುತ್ತೆ ಅಲ್ವಾ, ಅದನ್ನೆಲ್ಲ ಮುಗಿಸ್ಕೊಂಡಿದ್ದಾಯಿತು. ಹಾಗೆ ನಾನು ಒಂದು ಸೈಡು ಅಡುಗೆನ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ನನ್ನ ಮಗಳು ಸಹ ಇಲ್ಲಿ ಪೂಜೆನ ಮುಗಿಸ್ಕೊತಾ ಇದ್ದಾಳೆ. ಇವತ್ತು ಏನು ಕೆಲಸ ಅವಳಿಗೆ ವಹಿಸಿದ್ದೆ ನೋಡಿ, ಅದೆಲ್ಲ ಕೆಲಸನೂ ಅವಳು ಅಚ್ಚುಕಟ್ಟಾಗಿ ನೀಟಾಗಿ ಮಾಡಿ ಮುಗಿಸಿದ್ದಾಯಿತು. ಇನ್ನು ಅದಾದ ನಂತರ ನಾವು ಸಹ ಫ್ರೆಶ್ ಅಪ್ ಎಲ್ಲ ಆಗಿ ಬಂದಮೇಲೆ ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ನೆನ್ನೆ ಬ್ರೇಕ್ಫಾಸ್ಟು ಸಹ ಮುಗಿಸ್ಕೊ ಮುಗಿಸ್ಕೊತಾ ಇದ್ದೀವಿ. ಇನ್ನು ಇವತ್ತಿನ ಬ್ರೇಕ್ಫಾಸ್ಟು ತುಂಬಾ ಲೇಟಾಗೋಯಿತು. ಅಂದರೆ ಇವತ್ತು ಶನಿವಾರ ಆಗಿರೋದ್ರಿಂದ ನನ್ನ ಹಸ್ಬೆಂಡು ಮನೇಲಿ ಇರಲಿಲ್ಲ, ಬೇಗನೆ ಡ್ಯೂಟಿಗೆ ಹೋಗಿದ್ದರು. ಹಾಗೆ ಅವ್ರು ಹೋದ್ಮೇಲೆ ನಮಗೇನು ಕೆಲಸ ಅಂತ ಹೇಳ್ಬಿಟ್ಟು ನಾನು ಹಾಗೆ ಮಲ್ಕೊಂಡ್ಬಿಟ್ಟಿದ್ದೆ. ಎದ್ದಿರೋದೆ ಇವತ್ತು ಎಂಟು ಎಂಟೂವರೆಗೇನು ಎದ್ದಿದ್ದೆ. ಹಾಗಾಗಿ ಬೆಳಗಿನ ಪೂಜೆನೂ ಸಹ ಲೇಟಾಗಿ ಆಗೋಯಿತು. ಹಾಗೆ ಬ್ರೇಕ್ಫಾಸ್ಟು ಸಹ ಲೇಟಾಗಿಯೇ ಆಗೋಯಿತು ಇವತ್ತಿನ ಬ್ರೇಕ್ಫಾಸ್ಟು. ಇನ್ನು ಇಲ್ಲಿ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಹೇಗಿದ್ರು ಮಧ್ಯಾಹ್ನಕ್ಕೆ ಅದೇ ಸರಿ ಹೋಗುತ್ತಲ್ವ ಅಂತೇಳಿ ಅಂದ್ಕೊಂಡು ಅಡುಗೆ ಮಾಡೋದಕ್ಕೇನು ಹೋಗಲಿಲ್ಲ. ಇನ್ನು ಮತ್ತೆ ಸಂಜೆಯಿಂದ ಲಾಗ್ನ ಕಂಟಿನ್ಯೂ ಮಾಡ್ಕೋಬೇಕಾಗಿತ್ತು. ಹೆಂಗಾಗ್ಬಿಟ್ಟಿರುತ್ತೆ ಅಂದರೆ, ನಾವು ಒಂದೇ ಸರಿ ಬೆಳಗ್ಗೆ ಅಡುಗೆ ಮಾಡಿರೋದ್ರಿಂದ ಮೂರು ಹೊತ್ತಿಗೂ ಆಗೋ ಥರ ಅಡುಗೆನ ಮಾಡಿಟ್ಬಿಟ್ಟಿರ್ತೀನಿ. ಪದೇ ಪದೇ ಅಡುಗೆ ಮಾಡೋದಕ್ಕೆ ನಮಗೂ ಸಹ ಬೇಜಾರಾಗ್ತಾ ಇರುತ್ತೆ ಒಂದೊಂದು ಟೈಮಲ್ಲಿ. ಹಾಗಾಗಿ ಇವತ್ತು ಬೆಳಗ್ಗೆ ಬಿಸಿಬೇಳೆಭಾತ್ ಮಾಡಿರೋದ್ರಿಂದ ಸಂಜೆಗೆ ಏನಾದರೂ ಮಾಡಲೇಬೇಕಾಗಿತ್ತು. ಅದಲ್ಲದೆ ನಾನು ಬೆಳಗ್ಗೆ ನನ್ನ ಹಸ್ಬೆಂಡು ಬ್ರೇಕ್ಫಾಸ್ಟು ಸಹ ಮನೆಯಿಂದ ತೊಗೊಂಡು ಹೋಗಿರಲಿಲ್ಲ, ಹಾಗೆ ಲಂಚು ಸಹ ಮನೆಯಿಂದ ತೊಗೊಂಡು ಹೋಗಿರಲಿಲ್ಲ. ಹಾಗಾಗಿ ಅವ್ರು ಬರೋಷ್ಟರಲ್ಲಿ ಏನಾದರೂ ಮಾಡೋಣ ಅಂತ ಅಂದ್ಕೊಂಡು ಎಂಟು ಗಂಟೆವರೆಗೂ ಸುಮ್ಮನೆ ಕೂತಿದ್ದೆ. ಏನು ಮಾಡೋದು ಅಂತಲೇ ಹೊಳಿತಾ ಇರಲಿಲ್ಲ ತಲೆಯಲ್ಲಿ. ಕ್ವಿಕ್ಕಾಗಿ ಆಗಬೇಕು, ಹಾಗೆ ನನಗೆ ಬೇಗನೆ ಅಡುಗೆ ಮಾಡುವಂತಹ ರೆಸಿಪಿ ಯಾವುದಾದ್ರೂ ಇದೆಯಾ ಇದೆಯಾ ಅಂತ ಯೋಚನೆ ಮಾಡ್ಕೊಂಡು ಕೂತ್ಕೊಂಡಿದ್ದೆ. ಆವಾಗ ನನ್ನ ತಲೆಯಲ್ಲಿ ಬಂದಿದ್ದೆ ಹೆಸರು ಕಾಳು ಸಾಂಬಾರು ಅಥವಾ ಹೆಸರು ಕಾಳು ದಾಲು. ಅದು ತುಂಬಾ ಚೆನ್ನಾಗಿರುತ್ತೆ. ಮನೇಲಿರುವಂತಹ ಪದಾರ್ಥಗಳನ್ನ ಬಳಸ್ಕೊಂಡು ಮಾಡ್ಕೋಬೋದು ಈ ರೆಸಿಪಿನ. ಸುಮಾರು ದಿನ ದಿನನೇ ಆಗಿತ್ತು ನಾನು ಮಾಡೋಕ್ಕೆ ಹೋಗಿರಲಿಲ್ಲ. ಅಂದರೆ ಹೆಸರು ಕಾಳು ಗ್ರೇವಿ ಅದೆಲ್ಲ ಮಾಡ್ತೀನಿ, ಈ ಥರ ಹೆಸರು ಕಾಳು ಸಾಂಬಾರು ಅದೇನೂ ಮಾಡಿರಲಿಲ್ಲ. ಹಾಗಾಗಿ ಇವತ್ತು ಅದೇ ರೆಸಿಪಿನ ಮಾಡೋಣ, ಬಿಸಿ ಬಿಸಿ ರೈಸ್ಗೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಅದಕ್ಕೆ ಇಲ್ಲಿ ಎಲ್ಲ ರೆಡಿ ಮಾಡ್ಕೊತ ಇದ್ದೀನಿ. ಬೇಗನೆ ಆಗಿಬಿಡುತ್ತೆ, ಒಂದು ಅರ್ಧ ಗಂಟೆಯಲ್ಲಿ ಅಡುಗೆನ ಮುಗಿಸ್ಕೊಂಡ್ಬಿಡ್ಬೋದು ಈ ಥರ ನಾವು ಸಾಂಬಾರು ಅಥವಾ ದಾಲ್ನ ಮಾಡ್ಕೊಂಬಿಟ್ರೆ. ಅದಲ್ಲದೆ ಮನೇಲಿ ಒಂದು ಸ್ವಲ್ಪ ಖಡಕ್ ರೊಟ್ಟಿ ಇತ್ತು, ಖಡಕ್ ರೊಟ್ಟಿಗೂ ಆಗೋ ಥರನೂ ಸಹ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ಇನ್ನು ಖಡಕ್ ರೊಟ್ಟಿಗೆ ಪಲ್ಯ ಮಾಡೋದಕ್ಕೂ ಸಹ ಬೇಜಾರಾಗ್ಬಿಡುತ್ತೆ ನೋಡಿ. ಟೂ ಇನ್ ಒನ್ ಥರ ಈ ರೆಸಿಪಿನ ಮಾಡ್ತಾಯಿದ್ದೀನಿ ಇವತ್ತು. ನಾನು ಯಾವ ಥರ ಮಾಡಿದ್ದೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಮೊದಲಿಗೆ ಇಲ್ಲಿ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ಗೆ ಒಂದು ಕಪ್ ಆಗುವಷ್ಟು ಹೆಸರು ಕಾಳನ್ನ ತೊಗೊಂಡಿದ್ದೀನಿ.
ಒಂದು ಕಪ್ಪು ತೊಗೊಂಡ್ರೆ ಇದು ಸುಮಾರಿಗೆ ಒಂದು ನಾಲ್ಕರಿಂದ ಐದು ಜನಕ್ಕೆ ಆಗುತ್ತೆ. ಯಾಕಂದರೆ ಬೆಂದ ಮೇಲೆ ಕಾಳು ಅರಳುತ್ತೆ ಅಲ್ವಾ, ಜಾಸ್ತಿ ಅಂತ ಅನಿಸುತ್ತೆ. ಹಾಗಾಗಿ ನಾನಿಲ್ಲಿ ಒಂದು ಕಪ್ ತೊಗೊಂಡಿದ್ದೀನಿ. ನೀವೇನಾದರೂ ಜಾಸ್ತಿ ಜನ ಇದ್ದೀರಿ ಅಂದರೆ ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ ನೋಡಿಬಿಟ್ಟು ಆ ಕ್ವಾಂಟಿಟಿಗೆ ತಕ್ಕಂಗೆ ನೀವು ಕಾಳನ್ನ ತೊಗೊಳ್ಳಿ. ಇನ್ನು ಅದಾದ ನಂತರ ಇದನ್ನು ನೀಟಾಗಿ ವಾಶ್ ಮಾಡಿಕೊಂಡು ತೊಗೊಂಬರ್ಬೇಕಾಗುತ್ತೆ ಕಾಳನ್ನ. ಅದು ವಾಶ್ ಮಾಡ್ಕೊಂಡಿರುವಂತಹ ಹೆಸರು ಕಾಳು ಏನು ಕುಕ್ಕರ್ ಹಾಕಿದ್ರಲ್ವ, ಅದಕ್ಕೆ ಇವಾಗ ಒಂದು ಈರುಳ್ಳಿನ ಈ ಥರ ಕಟ್ ಮಾಡಿ ಸೇರಿಸ್ಕೊತಿದ್ದೀನಿ. ಹಾಗೆ ಅದ್ರ ಜೊತೆಗೆ ಒಂದು ನಾಟಿ ಟೊಮೆಟೊನು ಸಹ ಸೇರಿಸ್ಕೊತಿದ್ದೀನಿ. ಹಾಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿನೂ ಸಹ ಸೇರಿಸ್ಕೊತಿದ್ದೀನಿ. ಅಲ್ಲಿ ನಿಮ್ಗೆ ಏನಾದರೂ ಹುರಿದ್ಬಿಟ್ಟು ನಾವು ಸಾಂಬಾರು ಅಥವಾ ಪಲ್ಯ ಮಾಡ್ತೀವಿ ಅಂದರೆ ನೀವು ಹುರಿದ್ಬಿಟ್ಟು ಸಹ ಮಾಡ್ಕೋಬೋದು. ಒಂದೊಂದು ಸರಿ ಹೆಂಗಾಗಿರುತ್ತೆ ಅಂದರೆ ಈ ಟೊಮೆಟೊ ಅದೆಲ್ಲ ಹಾಕಿದ ಮೇಲೆ ಕಾಳು ಬೇಯೋದಕ್ಕೆ ಹೋಗೋದಿಲ್ಲ. ಹಾಗಾಗಿ ನಾನಿಲ್ಲಿ ಹುರಿದೇನೆ ಇವತ್ತು ಹಾಕ್ಕೊಂಡಿದ್ದೀನಿ. ಇನ್ನು ಇದೆಲ್ಲ ಲಿಡ್ನ ಕ್ಲೋಸ್ ಮಾಡಿ ಒಂದು ಐದರಿಂದ ಆರು ವಿಷಲ್ ಆದರೂ ತೊಗೊಳ್ಳಿ. ಆವಾಗ ತುಂಬ ಚೆನ್ನಾಗಿ ಮೆತ್ತಗೆ ಬೆಂದಿರುತ್ತೆ ಕಾಳು. ಆವಾಗ ನಾವು ಮಾಡುವಂತಹ ದಾಲು ಅಥವಾ ಸಾಂಬಾರು ಏನಿದೆ ಅಲ್ವ, ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇವಾಗ ನೋಡ್ತಾ ಇರ್ಬೋದು, ನಾನು ಸಹ ಇಲ್ಲಿ ಒಂದು ಏಳರಿಂದ ಎಂಟು ವಿಷಲ್ನ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿ ಕಾಳು ಮೆತ್ತಗೆ ಬೆಂದಿತ್ತು. ಇನ್ನು ಇದನ್ನು ಈ ಥರ ಸ್ಮ್ಯಾಶ್ ಮಾಡ್ಕೋಬೇಕಾಗುತ್ತೆ ಸಾಂಬಾರು ಸೌಟಿಂದ. ಇದನ್ನು ಇವಾಗ ಪಕ್ಕಕ್ಕೆ ಇಟ್ಕೊಂಡು ನಾವು ಯಾವ ಪಾತ್ರೆಯಲ್ಲಿ ಸಾಂಬಾರು ಮಾಡ್ತೀವಿ ಅಥವಾ ಯಾವ ಪಾತ್ರೆಯಲ್ಲಿ ದಾಲ್ ಮಾಡ್ತೀವಿ ನೋಡಿ, ಆ ಪಾತ್ರೆನ ತೊಗೋಬೇಕಾಗತ್ತೆ. ಇವಾಗ ಆ ಪಾತ್ರೆಗೆ ಒಂದೆರಡರಿಂದ ಮೂರು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊತಿದ್ದೀನಿ. ಎಣ್ಣೆ ಕಾದಾದ ನಂತರ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆನ ಸೇರಿಸ್ಕೊತಿದ್ದೀನಿ. ಈ ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ಫ್ಲೇವರ್ಫುಲ್ಲಾಗಿ ತುಂಬ ಚೆನ್ನಾಗಿರುತ್ತೆ. ಇನ್ನು ಅದಾದ ನಂತರ ಒಂದು ಅರ್ಧ ಪಲಾವ್ ಎಲೆನ ಸೇರಿಸ್ಕೊತಿದ್ದೀನಿ. ಹಾಗೆ ಅದ್ರ ಜೊತೆಗೆ ಒಂದು ಅರ್ಧ ಈರುಳ್ಳಿನ ಸೇರಿಸ್ಕೊತಿದ್ದೀನಿ. ನಾನಿಲ್ಲಿ ಟೋಟಲಾಗಿ ಒಂದು ಈರುಳ್ಳಿನ ಬಳಸ್ಕೊಂಡಿದ್ದೀನಿ. ಅರ್ಧ ಈರುಳ್ಳಿ ಕಾಳೇನು ಬೇಯಿಸ್ಕೊಳ್ಳುವಾಗ ಹಾಕಿದ್ನಲ್ವ ಅದಕ್ಕೆ, ಹಾಗೆ ಇನ್ನು ಅರ್ಧ ಈರುಳ್ಳಿ ಒಗ್ಗರಣೆಗೆ. ಇನ್ನು ಅದಾದ ನಂತರ ಈರುಳ್ಳಿನ ನೀಟಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಅದ್ರ ಜೊತೆಗೆ ನಾನು ಇಲ್ಲಿ ಒಂದು ಅರ್ಧ ಕಟ್ಟಾಗುವಷ್ಟು ಮೆಂತ್ಯ ಸೊಪ್ಪಿತ್ತು, ಅದನ್ನು ಸೇರಿಸ್ಕೊತಿದ್ದೀನಿ. ನೀವು ಇಲ್ಲಿ ಮೆಂತ್ಯ ಸೊಪ್ಪನ್ನೇ ಹಾಕೋಬೇಕು ಅಂತ ಏನಿಲ್ಲ, ಪಾಲಕ್ ಸೊಪ್ಪಿದ್ರೆ ಪಾಲಕ್ ಸೊಪ್ಪನ್ನು ಸಹ ಹಾಕ್ಕೊಂಡು ನೀವು ಈ ದಾಲ್ ಅಥವಾ ಸಾಂಬಾರನ್ನ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇನ್ನು ಇಲ್ಲಿ ಮೆಂತ್ಯ ಸೊಪ್ಪನ್ನ ಹಾಕ್ಕೊಂಡು ನೀಟಾಗಿ ಅದರದ್ದು ಹಸಿ ವಾಸನೆ ಹಾಗೆ ಕಹಿ ಏನಿರುತ್ತಲ್ವ ಅಲ್ಲಿ ಅದು ಹೋಗೋವರೆಗೂ ಅದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ಅದಾದ ನಂತರ ಇದಕ್ಕೆ ಒಂದೂವರೆ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ, ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಪುಡಿನ ಹಾಕೊತಿದ್ದೀನಿ. ಅರಿಶಿನ ಪುಡಿ ಇರಲಿಲ್ಲ ನನ್ನ ಹತ್ರ, ಖಾಲಿ ಆಗೋಗಿತ್ತು. ಇನ್ನು ಅಂಗಡಿಗೆ ಹೋಗಿ ತೊಗೊಂಬರೋಷ್ಟು ಟೈಮ್ ಆಗುತ್ತೆ ಅಂತ ನಾನು ಅರಿಶಿನ ಪುಡಿನ ಸ್ಕಿಪ್ ಮಾಡಿದ್ದೀನಿ. ನಿಮ್ಮ ಹತ್ರ ಇದ್ದರೆ ಅರಿಶಿನ ಪುಡಿನೂ ಸಹ ಸೇರಿಸ್ಕೊಳ್ಳಿ. ಇನ್ನು ಇದೆಲ್ಲ ಪುಡಿನ ಸೇರಿಸ್ಕೊಂಡು ನೀಟಾಗಿ ಇದನ್ನು ಒಂದು ನಿಮಿಷ ಫ್ರೈ ಮಾಡ್ಕೊಳ್ಳಿ, ಯಾಕಂದರೆ ಪುಡಿ ಹಾಕಿರೋದ್ರಿಂದ ಬೇಗನೆ ಸೀದೋಗ್ಬಿಡುತ್ತೆ. ಹಾಗಾಗಿ ಇನ್ನು ಅದಾದ ನಂತರ ನಾವೇನು ಸ್ಮ್ಯಾಶ್ ಮಾಡಿ ಇಟ್ಟಿದ್ವಿ ನೋಡಿ ಹೆಸರು ಕಾಳು, ಅದನ್ನು ಇದಕ್ಕೆ ಸೇರಿಸ್ಕೋಬೇಕಾಗತ್ತೆ. ನಿಮಗೆ ನೋಡಿ ಜಾಸ್ತಿ ನೀರು ಬೇಕಾದರೆ ನೀವು ನೀರನ್ನು ಸಹ ಸೇರಿಸ್ಕೋಬೋದು. ಇಲ್ಲ ನಮಗೆ ಸಾಂಬಾರು ಹಾಗೆ ಸ್ವಲ್ಪ ದಾಲ್ ಥರ ಬೇಕು ಅಂದರೆ ನೀವು ನಾನು ಸೇರಿಸ್ಕೊಂಡಿದ್ದೀನಲ್ಲ ಇಷ್ಟು ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ಇನ್ನು ಇದಕ್ಕೆ ಹುಳಿನೂ ಸಹ ಹಾಕೋಬೇಕಾಗತ್ತೆ. ನಾವು ಯಾವುದೇ ಕಾಳು ಪಲ್ಯ ಮಾಡಲಿ ಅದಕ್ಕೆ ಒಂಚೂರು ಹುಳಿ ಮುಂದೆ ಮಾಡಿ ನೀವು ಸಾಂಬಾರು ಅಥವಾ ಪಲ್ಯಗಳೇನಾದರೂ ಮಾಡಿ ತುಂಬ ರುಚಿಯಾಗಿರುತ್ತೆ.
ಇನ್ನು ಇಲ್ಲಿ ಒಂದು ಅರ್ಧ ಹೋಳು ಲಿಂಬೆ ಗಾತ್ರದಾಗಷ್ಟು ಹುಣಸೆಹಣ್ಣನ್ನ ನಾನು ನೀರಿಗೆ ಸೇರಿಸಿದ್ದೆ. ಅದನ್ನು ಸಹ ಇಲ್ಲಿ ನೀಟಾಗಿ ಹುಳಿನ ಹಿಂಡ್ಕೊತಿದ್ದೀನಿ. ಅದಾದ ನಂತರ ಅದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನ ಬೇಕಾಗಿತ್ತು, ಹಾಗಾಗಿ ನೀರನ್ನ ಸೇರಿಸ್ಕೊತಿದ್ದೀನಿ. ಇನ್ನು ಇದನ್ನು ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಕುದಿ ಬರೋದಕ್ಕೆ ಬಿಡಬೇಕಾಗತ್ತೆ. ಹಾಗೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊತ ಇದ್ದೀನಿ. ಒಂದೊಂದ್ಸರಿ ಸ್ಕಿಪ್ ಮಾಡಿಬಿಟ್ಟಿರ್ತೀನಿ ನಾನು, ಉಪ್ಪನ್ನು ಹಾಕೋದೇ ಮರ್ತೋಗ್ಬಿಟ್ಟಿರ್ತೀನಿ, ಹಾಗಾಗಿ ಲಾಸ್ಟಲ್ಲಿ ಸೇರಿಸ್ಕೊತ ಇದ್ದೀನಿ. ಇನ್ನು ಇದನ್ನು ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಕುದಿಯೋದಕ್ಕೆ ಬಿಟ್ಬಿಡ್ಬೇಕಾಗತ್ತೆ. ಇದು ಒಂದು ಕುದಿ ಬಂದಮೇಲೆ ಇದಕ್ಕೆ ನಾವು ಮತ್ತೆ ಒಗ್ಗರಣೆನ ಸೇರಿಸ್ಕೋಬೇಕಾಗತ್ತೆ. ನಾನಿವತ್ತು ಹೆಸರು ಕಾಳು ದಾಲ್ ತಡ್ಕ ಥರ ಮಾಡ್ತಿದ್ದೀನಿ, ಹಾಗಾಗಿ ನೀವು ಬೇಡ ಅಂದರೆ ಇಷ್ಟಕ್ಕೇ ಎಂಡ್ ಮಾಡ್ಕೋಬೋದು ಅಡುಗೆನ. ಇನ್ನು ಇಲ್ಲಿ ಒಂದು ಚಿಕ್ಕದು ಫ್ರೈಯಿಂಗ್ ಪ್ಯಾನ್ ತೊಗೊಂಡಿದ್ದೀನಿ, ಒಗ್ಗರಣೆ ಪ್ಯಾನು. ಅದಕ್ಕೆ ಒಂದು ಒಂದು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊತಿದ್ದೀನಿ. ನೀವು ಎಣ್ಣೆ ಬೇಡ ಅಂದರೆ ತುಪ್ಪನೂ ಸಹ ಇಲ್ಲಿ ಹಾಕೋಬೋದು. ಇನ್ನು ಎಣ್ಣೆ ಕಾದಾದ ನಂತರ ಸಾಸಿವೆನ ಸೇರಿಸ್ಕೊತಾ ಇದ್ದೀನಿ. ಸಾಸಿವೆ ಚುಟ್ಕುಟ್ಟಿದ ನಂತರ ಒಂದು ಮೆಣಸಿನ್ಕಾಯಿ, ಹಾಗೆ ಕರಿಬೇವಿನ ಸೊಪ್ಪು, ಹಾಗೆ ಜಜ್ಜಿಟ್ಕೊಂಡಿರೋಂತಹ ಬೆಳ್ಳುಳ್ಳಿನೂ ಸಹ ಸೇರಿಸ್ಕೊತಾ ಇದ್ದೀನಿ. ಅದೆಲ್ಲ ನೀಟಾಗಿ ಫ್ರೈ ಆದ ನಂತರ ಇದಕ್ಕೂ ಅಷ್ಟೇ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಇದಿಷ್ಟು ಒಗ್ಗರಣೆ ರೆಡಿ ಆಗೋಯ್ತು. ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇನ್ನು ಕುದೀತಾ ಇರುವಂತಹ ನಾವೇನು ದಾಲ್ ಮಾಡಿದ್ವಲ್ವ, ಅದಕ್ಕೆ ಸೇರಿಸ್ಕೊಂಡ್ಬಿಟ್ರೆ ದ ಹೆಸರು ಕಾಳು ದಾಲ್ ತಡ್ಕ ರೆಡಿನೇ ಆಗೋಯ್ತು. ಸಖತ್ ಟೇಸ್ಟಿಯಾಗಿರುತ್ತೆ. ಒಂದ್ಸರಿ ಅಡುಗೆ ಮಾಡೋದಕ್ಕೆ ಬೇಜಾರಾದಾಗ ಈ ಥರ ಮಾಡ್ಕೊತೀನಿ, ನಿಮಗೂ ಸಹ ಇಷ್ಟ ಆಗ್ಬೋದು. ಇನ್ನು ಲಾಸ್ಟಲ್ಲಿ ಕುದಿ ಬಂದಮೇಲೆ ಇನ್ನು ಲಾಸ್ಟಲ್ಲಿ ಕುದಿ ಬಂದ ನಂತರ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಬಿಟ್ರೆ ಸಖತ್ ಟೇಸ್ಟಿಯಾಗಿರುವಂತಹ ಹೆಸರು ಕಾಳು ಸಾಂಬಾರು ಅಥವಾ ಹೆಸರು ಕಾಳು ದಾಲ್ ತಡ್ಕ ರೆಡಿನೇ ಆಗೋಯ್ತು. ನಾನಿಲ್ಲಿ ಸಾಂಬಾರು ಏನಕ್ಕೆ ಹೇಳ್ತಿದ್ದೀನಿ ಅಂದರೆ, ನೀವು ನೀರು ಜಾಸ್ತಿ ಹಾಕ್ಕೊಂಡ್ರೆ ಇದು ಸಾಂಬಾರು ಆಗುತ್ತೆ, ನೀರು ಕಡಿಮೆ ಹಾಕ್ಕೊಂಡ್ರೆ ದಾಲ್ ತಡ್ಕ ಥರ ಆಗುತ್ತೆ. ಹಾಗಾಗಿ ಟೂ ಇನ್ ಒನ್ ಅಂತ ಹೇಳಿದೆ ನೋಡಿ ನಾನು ನಿಮ್ಗೆ ಆವಾಗಲೇ. ನೀವು ಎರಡು ಥರನೂ ನೀವು ಮಾಡ್ಕೋಬೋದು. ನಾನಿಲ್ಲಿ ರೊಟ್ಟಿಗೂ ಹಾಗೆ ಅನ್ನಕ್ಕೆ ಮಾಡ್ಕೊತಿರೋದ್ರಿಂದ ಒಂಚೂರು ಗಟ್ಟಿ ಮಾಡ್ಕೊಂಡಿದ್ದೀನಿ. ಹಾಗಾಗಿ ನಾನಿಲ್ಲಿ ಇವತ್ತು ಹೆಸರು ಕಾಳು ದಾಲ್ ತಡ್ಕ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಇನ್ನು ಇಲ್ಲಿ ಸರ್ವಿಂಗ್ ಪ್ಲೇಟ್ಗೆ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ಬಿಸಿ ಬಿಸಿ ಅನ್ನಕ್ಕೆ ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಂಡು ನಾವು ಮಾಡ್ಕೊಂಡಿರೋಂತಹ ಹೆಸರು ಕಾಳು ದಾಲ್ ಏನಿದೆ ಅಲ್ವಾ, ಅದನ್ನ ಹಾಕೊಂಡು ತಿಂತಾ ಇದ್ದರೆ ಆಹಾ ಸಖತ್ತಾಗಿರುತ್ತೆ, ಸೂಪರ್ ಟೇಸ್ಟಿಯಾಗಿರುತ್ತೆ. ಅಡುಗೆ ಮಾಡೋಕ್ಕೆ ಬೇಜಾರಾದಾಗ ಒಂದ್ಸರಿ ನೀವು ಈ ರೆಸಿಪಿನ ಮಾಡಿಬಿಟ್ಟು ಟೇಸ್ಟ್ ನೋಡಿ, ನಿಮ್ಮ ನಿಮ್ಮ ಮನೆ ಮಂದಿಗೂ ಸಹ ಇಷ್ಟ ಆಗ್ಬೋದು. ಇನ್ನು ಇಲ್ಲಿ ಅದು ಊಟನೂ ಸಹ ಮುಗಿಸ್ಕೋಬೇಕಾಗಿತ್ತು, ಹಾಗಾಗಿ ಊಟನ ಮುಗಿಸ್ಕೊಂಡ್ಮೇಲೆ ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ಊಟ ಎಲ್ಲ ಆದ ನಂತರ ಇನ್ನೇನಿರುತ್ತೆ, ಅಡುಗೆ ಮನೆ ಕ್ಲೀನಿಂಗ್ ಇರುತ್ತೆ ಅಲ್ವಾ, ಇನ್ನು ಅಡುಗೆ ಮನೆ ಕ್ಲೀನಿಂಗ್ನು ಸಹ ಮುಗಿಸ್ಕೊತಾ ಇದ್ದೀನಿ. ಇನ್ನು ನಾನು ಯಾವಾಗಲೂ ಊಟ ಆದ ತಕ್ಷಣವೇ ಅಡುಗೆ ಮನೆ ಕ್ಲೀನಿಂಗ್ನೇ ನಿಂತ್ಕೊಂಡ್ಬಿಡ್ತೀನಿ. ಹೆಂಗಾಗ್ಬಿಟ್ಟಿರುತ್ತೆ ಅಂದರೆ, ಊಟ ಮಾಡಿರ್ತೀವಲ್ವ, ಊಟ ಆದ ನಂತರ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಪಾತ್ರೆ ತೊಳೆಯೋಣ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಕುತ್ಕೊಂಡ್ಬಿಟ್ರೆ ಯಾವ ಕೆಲಸನೂ ಆಗೋದೇ ಇಲ್ಲ. ಹಾಗಾಗಿ ಊಟ ಆದ ತಕ್ಷಣವೇ ನಾನು ಇಲ್ಲಿ ಅಡುಗೆ ಮನೆ ಕ್ಲೀನ್ ಮಾಡೋದಕ್ಕೆ ಬಂದಿದ್ದೀನಿ. ಹಾಗೆ ಅಡುಗೆ ಮನೆ ಕ್ಲೀನ್ ಇಲ್ಲದೇ ಮಲ್ಕೊಳ್ಳೋಕ್ಕಂತೂ ನನಗೆ ಆಗೋದೇ ಇಲ್ಲ. ಯಾವಾಗಲೂ ನಾನು ಅದು ಮಾಡಿ ಅಭ್ಯಾಸ ಆಗಿರೋದ್ರಿಂದ ಅಡುಗೆ ಮನೆ ಕ್ಲೀನಿಂಗ್ ಕೆಲಸ ಮುಗಿಸಿದ ಮೇಲೆ ನಾನು ಮಲ್ಗೋದಕ್ಕೆ ಹೋಗೋದು. ಹಾಗೆ ಅಡುಗೆ ಮನೆ ಸಿಂಕಲ್ಲಿ ಪಾತ್ರೆಗಳೆಲ್ಲ ಇದ್ದರೆ, ಹಾಗೆ ಅಡುಗೆ ಮನೆ ಕ್ಲೀನಾಗಿ ಇಲ್ಲ ಅಂದರೆ ಲಕ್ಷ್ಮಿ ಬರೋದಿಲ್ಲ ಅಂತ ಏನೋ ಹೇಳ್ತಾರಂತೆ.
ಹಾಗಾಗಿ ನಾನು ಅದನ್ನು ನಂಬೋದ್ರಿಂದ ಬೇಗನೆ ನಾನು ಊಟನ ಮುಗಿಸ್ಕೊಂಡು ಅಡುಗೆ ಮನೆ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊತೀನಿ. ಹಾಗೆ ಗ್ಯಾಸನ್ನು ಅಷ್ಟೇ ಅವಾಗಿಂದ ಅವಾಗಲೇ ನೀಟಾಗಿ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಅಡುಗೆ ಮಾಡಿದ ತಕ್ಷಣನೇ ಗ್ಯಾಸ್ ಎಲ್ಲ ವಾಶ್ ಮಾಡಿಕೊಂಡು ಈ ಥರ ಇಡೋದ್ರಿಂದ ಗ್ಯಾಸು ಸಹ ಕ್ಲೀನಾಗಿರುತ್ತೆ, ಸಿಲ್ಲಿಂಗು ಸಹ ಕ್ಲೀನಾಗಿರುತ್ತೆ, ಹಾಗೆ ಅಡುಗೆ ಮನೆ ಸಹ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಮಾಡಿರುವಂತಹ ವ್ಲಾಗು, ನಾನು ಮಾಡಿರುವಂತಹ ರೆಸಿಪಿ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ದೊಂದು ಸಬ್ಸ್ಕ್ರೈಬ್ ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. Thank you.